ಮಾಡ್ಕೊಂಡ್ ಕರ್ಕೊಂಡು ಓಡೋಗ್ತೀನಲ್ಲ, ಅವಾಗ ಬುದ್ಧಿ ಬೆಟ್ಟಾಕತಿ.
ನೀ ನಗುವುದು ಬಿಡುವಲ್ಲಿ ನನ್ನ ಮರೆತರ ಮರಿವಲ್ಲಿ, ನೀ ನಗುವುದು ಬಿಡುವಲ್ಲಿ ನನ್ನ ಮರೆತರ ಮರಿವಲ್ಲಿ, ಹಿಂಗ್ಯಾಕ ಎಲೆ ಬಾಲೆ ನಿನ್ನ ಕೊಂದುದು ಬಿಡುವಲ್ಲಿ, ನೀ ನಗುವುದು ಬಿಡುವಲ್ಲಿ ನನ್ನ ಮರೆತರ ಮರಿವಲ್ಲಿ. ಯಾಕಲಾಗತ್ತಿ?
ಅಪ್ಪಿ, ಅವ ಸಿಪಾಯಿ ಸಂಗ್ಯಾ ಅದನಲ್ಲ, ಸಿಪಾಯಿ ಸಂಗ್ಯಾ.
ಯಾಕಲಾಗತ್ತಿ? ಸಿಪಾಯಿ ಸಂಖ್ಯಾ,
ಅವ.
ಸಿಪಾಯಿ ಸಂಖ್ಯಾ. ಅಯ್ಯೋ, ನನಗ್ ಸಂಶಯ ಬಂದಿರ್ತದ.
ಏನು?
ನಾ ಅದಕ್ಕಾಗಿ ನಿನ್ ಹಿಂದಿಂದ ಅಡ್ಡಾಡಿನಪ್ಪ. ಅವ್ನು ಸಿಪಾಯಿ ಸಂಖ್ಯಾ.
ಅವ ಏನ ಹಂಗಲ್ಲ, ಆ ಸಿಪಾಯಿ ಸಂಖ್ಯೆ ಅದನಲ್ಲ, ನಮ್ಮ ಎಮ್ಮಿನ ಕೊಂಡು ಮಾಡ್ದಾಗ ಹಾಕಿ ಕೇನ ಜಡ್ಕೊಂಡು ಬಂತು.
ಎಮ್ಮಿ ಕೊಂಡವಾಡದಾಗ ಹಾಕಿ ಕಿಲಿಜ, ಎಮ್ಮಿ ಕೊಂಡವಾಡದಾಗ ಹಾಕಿ ಕಿಲಿಜರ್ದಾನ. ಯಪ್ಪ, ಹಂಗ್ಯಾಕ ಮಾಡ ಅನ್ಬೇಕವ.
ಅಪ್ಪಿ, ನಾನು ಎಮ್ಮಿ ಮೇಸ್ಕೊಂತ ಮೇಸ್ಕೊಂತ ದ್ಯಾಮವ್ವನ್ ಕೆರೆಗೆ ಹೋಗಿದ್ಯಾ, ದಿಬ್ಬದ ಮ್ಯಾಲ ಗೌಡ್ರ ಕ್ವಾಣ ನಿಂತಿತ್ತು.
ಹೋಗಿದ್ದೆ. ನನಗ್ ಸಂಶಯ ಬರ್ತಾವ.
ಏನು?
ನೀ ಎಲ್ಲಿ ಎಮ್ಮಿ ಬಿಟ್ಕೊಂಡು ಅಲ್ಲಿ ಹೋಗಿದ್ದೆ ಅಂದ್ರೆ ಪೆಟ್ಟಿಗೆ ಅಲ್ಲಿ ಗೌಡ್ರ ಕ್ವಾಣ ಇರತ್ತಕ್ಕೆ.
ನೋನಿಲ್ಲ, ನಮ್ಮ ಎಮ್ಮಿ ನೋಡಿದ ತಕ್ಷಣ ಆ ಕ್ವಾಣಕ್ಕೆ ಏನಾತೋ ಸುದ್ದಿ. ಒಮ್ಮೆ ನಮ್ಲೆ ಎಷ್ಟು ದೊಡ್ಡ ಕಣ್ಣು ಮಾಡಿದ್ದ, ಕಾಲ ಕೆದರಿದ್ದ, ಒಮ್ಮೆ ನಮ್ಲೆ ಶುರು ಹಚ್ಬಿಟ್ಟ.
ಆ ಕ್ವಾಣ ಅಲ್ಲದ ಎಮ್ಮೆ ಅದ.
ಮತ್ತ ಅಲ್ಲಿ ಹೋದ್ರೆ ಕ್ವಾಣ
ಕ್ವಾಣ ಓದಿರ್ತಾವ.
ಮೊದಲ ನಮ್ಮೆಮ್ಮಿ ಬಾಯ್ ಸತ್ಯ ಬಿಟ್ಟು ಪಿಸುಕನ್ನಂಗಿಲ್ಲ.
ಎಮ್ಮಿಗೂ ಮಾತು ಕಲಿಸಿದ.
ಪಾಪ ನಮ್ಮೆಮ್ಮಿ ಬೆದರ್ ಬಿಡ್ತು.
ಹೌದಾ? ಏ ಹೋಗ್.
ಹೇಳ್ತೀನಿ ನಿನಗ, ಒಡ್ಡಕ್ಕ ಹಿಡಿತ.
ಹಾ,
ನಮ್ಮ ಎಮ್ಮಿ ಮುಂದೆ ಮುಂದೆ ಗೌಡ್ಕಣ ಹಿಂದೆ, ನಮ್ಮ ಎಮ್ಮಿ ಮುಂದೆ ಮುಂದೆ ಗೌಡ್ಕಣ ಹಿಂದೆ, ನಮ್ಮ ಎಮ್ಮಿ ಮುಂದೆ ಮುಂದೆ ಗೌಡ್ಕಣ ಹಿಂದೆ.
ಏ ಬಾಳ ಚಲೋ ಆತದ.
ಏನ್ ಚಲೋ ಆಕತಿ?
ಪುಣ್ಯ ಎಲ್ಲಿದ್ದದ?
ಯಾಕ?
ನೀ ಮುಂದ್ ಮುಂದೆ ಗೌರ್ಪಾನ್ ಹಿಂದಿಂದ, ನೀ ಮುಂದ್ ಮುಂದೆ ಗೌರ್ಪಾನ್ ಹಿಂದಿಂದ ಬಂದ್ರೆ ಏನ್ ಮಾಡೋದನ್ನ?
ಎಲ್ಲಿಗೆ ಒಯ್ದು ಎಲ್ಲಿಗೆ ಹಚ್ತೇವ?
ಹೋಗ್ ಹೋಗ
ನಮ್ಮ ಎಮ್ಮಿ ಹೆದರಿ ಗದ್ಗೆಪ್ಪನ್ ತೋಟದಾಗ ನಿಂತು, ಗದ್ಗೆಪ್ಪ ಹೋಗಿ ಸಿಪಾಯಿ ಸಂಗ್ಯದ ಕೈ ಕೊಟ್ಟ.
ನೋತ ಕೊಟ್ಟ.
ಅವ ಕೊಂಡವಾಡದಾಗ ಕೀಲಿ ಜಡ್ಕೊಂಡ್ ಬಂದ.
ಹೌದಾ? ಅಲ್ಲ ಮಂಗ್ಯನ ಮಗ ಸಿಗಲ್ಗಪ್ಪ ಅವ್ನ್ ಹೇಳ್ತಾನ. ನೀ ಹೋಗಿ ಎಮ್ಮೆ ಬಿಡಿಸ್ಕೊಂಡ್ ಬರೋಗಪ್ಪಿ. ಹೋಗಿ ಎಮ್ಮೆ ಬಿಡಿಸ್ಕೊಂಡ್ ಬರೋ ಹೋಗದನ್ನ.
ಇದ ನನಗೆ ಗೊತ್ತಿರ್ಲಿಲ್ಲ ಎಮ್ಮಿ ಬಿಡಿಸ್ಕೊಂಡ್ ಬರೋದು.
ಯಾಕ
ನಮ್ಮ ಅಪ್ಪನ ಮುಂದ ಏನು ಹೇಳಿಲ್ಲ. ಆ ಸಿಪಾಯಿ ಸಂಗ್ಯಾ ರೊಕ್ಕ ಬೇಕು ಅನ್ನಕತ್ತಾನ.
ನೀ ಇನ್ಕ ಮಠ ಪಂಪ್ ಬಡ್ದದ್ದು ಅದಕ್ಕ ಅನ್ನದ ಬರಬ್ಬರಿ ಆತದ.
ಮತ್ತೆ ಈ ಊರಾಗ ನಿನ್ನ ವರ್ಚಸ್ಸು ಜೋರೈತಿ
ಅಂದ್ರ ನೀನ್ ಹೌದೌದು, ಅಂದ್ರೆ ಈಗ ನಿನ್ನ ಎಮ್ಮೆ ನಾ ಬಿಡಿಸ್ಕೊಡ್ಬೇಕಂದಂಗ ಆತ.
ನೋಡಪ್ಪ. ಏನೋ ಪಾಪ ಬಾಯ್ ಸತ್ತ ಹೆಣ್ಮಗಳು ಹೇಳಾಕತ್ತೀನಿ, ಬಿಡಿಸಿ ಕೊಡು.
ಹೋಗ. ಆದ್ರ ನಂದು ಕಂಡೀಷನ್ ನೋಡು, ನಿನ್ ಎಮ್ಮೆ ಬಿಡಿಸ್ಕೊಡೋ ಜವಾಬ್ದಾರಿ ನಂದು.
ಏನಪ್ಪಿ? ಹಾ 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 ಹಾ.
ಅವ ಎಟ್ಟ ಕೇಳ್ತಾನ ರೊಕ್ಕ ಕೊಡ್ತಾನ. ಆದ್ರ ನೀ ಬರೀ ಹಿಂಗ ಹೋಗಂಗಿಲ್ಲ, ನಮಗೊಂದ್ ಸ್ವಲ್ಪ ಏನಾರು ಹೊರಗ್ ಬರುವಂಗ ಅನ್ಬೇಕಲ್ಲ.
ನಿನಗ ಈಗ ನಾ ನಿನಗೆ ಏನಾರ ಹುರುಪು ಬರುವಂಗ
ಹೊರಗ್ ಬರ್ಬೇಕಲ್ಲ ಮತ್ತ. ಹೊರಗ್ ಬರ್ಬೇಕ ಅಂದ್ರೆ ಹೊರಗ್ ಬಂದ್ರ.